ಸೊ ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಇನ್ನೋಟ್ ಪೈಪಿಂಗ್ ಮಾಡೋದು ಹೇಗೆ, ಫ್ರಂಟ್ ಮತ್ತೆ ಬ್ಯಾಕ್. ಮತ್ತೆ ಬ್ಯಾಕ್ ತುಂಬಾ ಸಿಂಪಲ್ ಆಗಿರುತ್ತೆ, ಬ್ಯಾಕ್ ಅಲ್ಲಿ ಯಾವುದೇ ಬಾರ್ಡರ್ ಇರಲ್ಲ. ಸೊ ಅವಾಗ ಬ್ಯಾಕ್ ನ ಸ್ವಲ್ಪ ಹೈಲೈಟ್ ಮಾಡಬೇಕು. ಸೊ ಯಾವ ರೀತಿ ಮಾಡೋದು, ಬೊಟಿಕ್ ಸ್ಟೈಲ್ ಅಲ್ಲಿ ಹೇಗೆ ಬ್ಲೌಸ್ ಕಟಿಂಗ್ ಮಾಡ್ಕೊಬೇಕು ಅನ್ನೋದನ್ನ ಆಲ್ರೆಡಿ ಅಪ್ಲೋಡ್ ಮಾಡಿದೀನಿ. ಸೊ ಅದ್ರದ್ದು ನೆಕ್ಸ್ಟ್ ಇದ್ರ ಅದರದ್ದು ಬ್ಲೌಸ್ ಕಟಿಂಗ್ ಏನಿದೆ ಅದು ಸ್ಟಿಚಿಂಗ್ ವಿಡಿಯೋ ಕಂಟಿನ್ಯೂ ಆಗ್ತಾ ಇದೆ. ರೆಗ್ಯುಲರ್ ಆಗಿ ನಾನು ವಿಡಿಯೋಸ್ ನೋಡಿದ್ರೆ ಖಂಡಿತ ನಿಮ್ಗೆ ಸಿಗುತ್ತೆ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ, ಓಕೆನಾ? ಸೊ ಕೆಲವರು ಮೇಡಮ್ ನಿಮ್ಗೆ ವಿಡಿಯೋ ಸಿಕ್ಕಿಲ್ಲ ವಿಡಿಯೋ ಸಿಕ್ಕಿಲ್ಲ ಅಂತಾರೆ. ಕೆಲವರು ನಾನು ಯಾವಾಗ್ಲೂ ಹಾಕಿದ ವಿಡಿಯೋ ಬಗ್ಗೆ ಇನ್ ಯಾವಾಗ್ಲೂ ಕೇಳ್ತೀರಾ ಕ್ಲಾರಿಟಿನ. ಸೊ ಆ ವಿಡಿಯೋ ಹಾಕಿದ್ದು ನೆಕ್ಸ್ಟ್ ಅದ್ರ ನೆಕ್ಸ್ಟ್ ಅಲ್ಲಿ ನಾನು ಅದ್ರ ಬಗ್ಗೆ ಕ್ಲಾರಿಟಿ ಕೊಟ್ಟಿರ್ತೀನಿ. ಕೆಲವರಿಗೆ ಚಾನಲ್ ಚೆಕ್ ಮಾಡಕ್ ಬರಲ್ಲ. ಸೊ ಹಾಗಾಗಿ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ನಿಮ್ಗೆ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ. ನೀವು ಕ್ಲಿಕ್ ಮಾಡಿದ್ರೆ ನೋಟಿಫಿಕೇಶನ್ ಬಂದ ತಕ್ಷಣ ನಿಮ್ಗೆ ಖಂಡಿತ ಹ್ಮ್ ಏನ್ ನಾನು ಡೈಲಿ ನಿಮ್ಗೆ ರೆಗ್ಯುಲರ್ ಆಗಿ ಅಪ್ಡೇಟ್ ಕೊಡ್ತೀನಿ ಅದೆಲ್ಲ ನಿಮ್ಗೆ ಸಿಗ್ತಾ ಹೋಗುತ್ತೆ, ಓಕೆನಾ? ಸೊ ಫಸ್ಟು ಬ್ಯಾಕ್ ಪಾರ್ಟ್ನ ರೆಡಿ ಮಾಡ್ಕೊಳ್ಳೋಣ. ಸೊ ಫಸ್ಟ್ ನಾವು ಇನ್ನೋಟ್ ಪೈಪಿಂಗ್ ಮಾಡ್ಕೊಳ್ಳೋಣ. ಸೊ ಫಸ್ಟ್ ಇನ್ನೋಟ್ ಪೈಪಿಂಗ್ ಮಾಡ್ಕೊಳ್ಳೋದು ಹೇಗೆ ಅಲ್ವಾ? ಸೊ ಫಸ್ಟು ನಮ್ಮ ಬ್ಯಾಕ್ ಪಾರ್ಟ್ ಮೇನ್ ಫ್ಯಾಬ್ರಿಕ್ ಏನಿದೆ ಸೈಡಲ್ಲಿ ಇಟ್ಬಿಡೋಣ. ಸೊ ಹಾಗೆ ಫ್ರಂಟ್ ಪಾರ್ಟು ಅಷ್ಟೇ, ಲೈನಿಂಗ್ ಮಾತ್ರ ತಗೊಳ್ಳೋಣ, ಆಯ್ತಾ? ಫಸ್ಟ್ ನಾವು ಫ್ರಂಟ್ ಬ್ಯಾಕ್ ಅಟ್ಯಾಚ್ ಮಾಡ್ಕೊಳ್ಳೋಣ, ಲೈನಿಂಗ್ ಮಾತ್ರ, ಓಕೆನಾ? Lining front back attach. So shoulder drop ಆಗಬಾರ್ದು ಅನ್ನೋಕ್ಕೆ ಸ್ಟಿಚಿಂಗ್ ಅಲ್ಲಿ ನೀವು ಏನೇನೆಲ್ಲ ಸ್ಟೆಪ್ಸ್ ತಗೊಳ್ತೀರಾ ಅದನ್ನ ನೀವು ಇಲ್ಲಿ ಲೈನಿಂಗ್ ಅಲ್ಲೇ ತಗೊಂಡ್ಬಿಡ್ಬೇಕು. ಸೊ ಅಂದ್ರೆ ಡೀಪ್ ನೆಕ್ ಇದ್ದಾಗ ನಾವಿಲ್ಲಿ ಒಂದ್ ಸ್ವಲ್ಪ ಮುಕ್ಕಾಲು ಇಂಚ್ ಹಿಡಿತೀವಿ. ಸೊ ಅದು ಬರ್ತಾ ಬರ್ತಾ ಇಲ್ಲಿ ಹಾಫ್ ಇಂಚ್ ಆಗುತ್ತೆ. ಸೊ ಈ ತರ ಇಟ್ಕೊಳ್ಳಿ ನೋಡಿ, ಈ ರೀತಿ ಫಸ್ಟ್ ಫ್ರಂಟ್ ಬ್ಯಾಕ್ ಅಟ್ಯಾಚ್ ಮಾಡ್ಕೊಂಡ್ಬಿಡಿ. ಸೊ ಮಾಡ್ಕೊಂಡಿದ್ದಾದ್ಮೇಲೆ ನೋಡಿ, ಇದು ಸೀದಾ, ಇದು ಉಲ್ಟಾ. ಸೀದಾ ಸೈಡ್ ನಮಗೆ ಕಾಣೋ ತರ ಹಾಕೊಳ್ಳಿ. ಪೈಪಿಂಗ್ ನ ತಗೊಳ್ಳೋಣ. ಸೊ ನೋಡಿ, ಪೈಪಿಂಗ್ ಥ್ರೆಡ್ ಪೈಪಿಂಗ್ ಅಲ್ಲಿ ಈ ತರ ಈ ಕಡೆ ನಮ್ಗೆ ಅಷ್ಟು ನೀಟ್ ಫಿನಿಶಿಂಗ್ ಇರಲ್ಲ, ಈ ಕಡೆ ನಮ್ಗೆ ನೀಟ್ ಫಿನಿಶಿಂಗ್ ಇರುತ್ತೆ. ಈ ತರ ಇಟ್ಕೊಳ್ಳಿ. ಸೊ ಈ ಥ್ರೆಡ್ ಏನಿದೆ ನನ್ನ ಲೆಫ್ಟ್ ಸೈಡ್ ಬಂದಿದೆ, ಇದು ಬಂದು ಫ್ಯಾಬ್ರಿಕ್, ಓಕೆನಾ? ಈ ಲೆಫ್ಟ್ ಸೈಡ್ ಅಲ್ಲಿ ಬಂದಿದೆಯಲ್ಲ ಆ ಥ್ರೆಡ್ ಬಂದು ನಮ್ಗೆ ಲೆಫ್ಟ್ ಸೈಡ್ ಅಲ್ಲಿ ಕಾಣ್ಬೇಕು.
ಸೊ ಥ್ರೆಡ್ ಮೇಲೆ ಸ್ಟಿಚ್ ಬರಬಾರ್ದು, ಥ್ರೆಡ್ ಪಕ್ಕ ಬರಬೇಕು. ಇಲ್ಲಿ ನೀವು ಗಮನಿಸೋದು ಏನ್ ಏನ್ ಗಮನಿಸ್ಬೇಕಂದ್ರೆ, ಥ್ರೆಡ್ ಪೈಪಿಂಗ್ ಮಾಡಕ್ಕೆ ಆ, ಏನು ಹಾಫ್ ಪ್ರೆಷರ್ ಫುಟ್ ಮಾ ಹಾಕ್ಬೇಕು ಅಂತ ಏನಿರುತ್ತೆ. ಸೊ ಇಲ್ಲಿ ಯಾವುದೇ ನಾನು ಹಾಫ್ ಪ್ರೆಷರ್ ಫುಟ್ ಹಾಕಿಲ್ಲ, ಫುಲ್ ಪ್ರೆಷರ್ ಫುಟ್ ಹಾಕಿರೋದು. ಯಾವುದೇ ಹಾಫ್ ಟೆನ್ಷನ್ ನಾನು ಯೂಸ್ ಮಾಡ್ತಾ ಇಲ್ಲ. ನೋಡಿ, ಈ ತರ ಅಟ್ಯಾಚ್ ಮಾಡ್ಕೊಂಡ್ಮೇಲೆ ಪೈಪಿಂಗ್ ನಮ್ಗೆ ಸಾಕಾಯ್ತಲ್ಲ, ಕಟ್ ಮಾಡ್ಕೊಳ್ಳೋದು. ನೋಡಿ, ಈ ರೀತಿ ಲೈನಿಂಗ್ ಮೇಲೆ ಅಟ್ಯಾಚ್ ಆಗಿದೆ. ನೋಡಿ, ಇಲ್ಲಿ ನಿಮಗೆ ತೋರಿಸ್ತೀನಿ. ನೋಡಿ, ನೀಟಾಗಿ ಯಾವುದನ್ನು ಎಳಿಬಾರ್ದು ಅಷ್ಟೇ, ನೀಟಾಗಿ ಕುಟ್ಕೊಬೇಕು. ಸೊ ಈ ರೀತಿ ಅಟ್ಯಾಚ್ ಮಾಡ್ಕೊಬೇಕು, ಲೈನಿಂಗ್ ಮೇಲೆ ಈ ರೀತಿ ಅಟ್ಯಾಚ್ ಮಾಡ್ಕೊಳ್ಬೇಕು. ಸೊ ಇವಾಗ ಇದನ್ನ ಸೈಡಲ್ಲಿ ಇಡೋಣ. ನಮ್ದು ಮೇನ್ ಫ್ಯಾಬ್ರಿಕ್ ಏನಿದೆ ಫ್ರಂಟ್ ಮತ್ತೆ ಬ್ಯಾಕು, ಅದನ್ನ ತಗೊಳ್ಳೋಣ. ಸೀದಾ ಹಾಕೊಳ್ಳಿ. ಸೇಮ್ ಲೈನಿಂಗ್ ನ ಹೇಗೆ ನಾವು ಫ್ರಂಟ್ ಬ್ಯಾಕ್ ಅಟ್ಯಾಚ್ ಮಾಡ್ಕೊಂಡ್ವಿ ಅದೇ ತರಾನೇ ಅಟ್ಯಾಚ್ ಮಾಡ್ಕೊಳ್ಳೋಣ. ಸೊ ಇದು ಅಷ್ಟೇ, ಲೈನಿಂಗ್ ನ ಯಾವ ರೀತಿ ನಾವು ಅಟ್ಯಾಚ್ ಮಾಡ್ಕೊಂಡ್ವಿ ಶೋಲ್ಡರ್ ಅಟ್ಯಾಚ್ ನ ಅದೇ ತರ ಮಾಡ್ಕೊಳ್ಬೇಕು. ಸೊ ಇದಕ್ಕೆ ಕಟಿಂಗ್ ಹೇಗ್ ಮಾಡ್ಕೊಳ್ತೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ದಯವಿಟ್ಟು ಕಟಿಂಗ್ ನ ಆ ಕಟಿಂಗ್ ವಿಡಿಯೋ ನೋಡೋದನ್ನ ಮರಿಬೇಡಿ, ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನಂದು ವಿ ಅಪ್ಡೇಟ್ ಚಾನಲ್ ಅಂತಿದೆ, ಇನ್ನೊಂದಿದೆ. ಅದಕ್ಕೆ ನಾನು ರೆಗ್ಯುಲರ್ ಆಗಿ ನೆಕ್ಸ್ಟ್ ಬರುವಂತಹ ದಿನಗಳಲ್ಲಿ ಹೋಲ್ಸೇಲ್ ಸ್ಯಾರಿ ಹೌಸ್ ಅಂತ ನಂದು ಶುರುವಾಗಿದೆ. ಹೋಲ್ಸೇಲ್ ಅಲ್ಲಿ ಕೊರಿಯರ್ ಫೆಸಿಲಿಟಿ ಕೂಡ ಇರುತ್ತೆ, ಸಿಂಗಲ್ ಪೀಸ್ ಕೂಡ ಕೊರಿಯರ್ ಮಾಡ್ತೀವಿ. ಸೊ ಅದ್ರ ಅಪ್ಡೇಟ್ ನಿಮ್ಗೆ ವಿ ಅಪ್ಡೇಟ್ ಚಾನಲ್ ಅಲ್ಲಿ ಸಿಗುತ್ತೆ. ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿರ್ತೀನಿ ಚಾನಲ್ ಲಿಂಕ್ ನ. ಸೊ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಚಾನಲ್ಗೆ ಹೋಗುತ್ತೆ, ಅಲ್ಲೋಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು, ಓಕೆನಾ? ಮಾರ್ಚ್ ಹದಿನೇಳನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಕ್ಲಾಸ್ ಶುರುವಾಗ್ತಾ ಇದೆ. So varieties of gowns, varieties of blouses ಇರುತ್ತೆ. ಮೂರ್ ತಿಂಗಳು ಕೋರ್ಸ್ ಇರುತ್ತೆ. ಮೂರ್ ತಿಂಗಳು ಕೋರ್ಸ್ಗೆ ಮೂರ್ ಚ ಮೂರ್ ಸಾವಿರ ರೂಪಾಯಿ ಚಾರ್ಜ್ ಆಗಿರುತ್ತೆ. Boat neck, collar neck, princess cut blouse, princess cut blouse with cuff, ಹಾಗೆ katori blouse, half collar neck blouse, full collar uniform churidar, traditional gown, umbrella gown, ಇದಿಷ್ಟು ನಿಮ್ಗೆ ಕವರ್ ಆಗುತ್ತೆ, ಓಕೆನಾ?
ಸೊ ಈಗ ಇದೆರಡೂನು ಅಟ್ಯಾಚ್ ಮಾಡಿದ್ದಾಯ್ತು. ಈಗ ನಾವೇನ್ ಲೈನಿಂಗ್ ನ ಅಟ್ಯಾಚ್ ಮಾಡಿದೀವಿ ಅದನ್ನ ಹಾಕೊಳ್ಳೋಣ. ನಾವೇನ್ ಅಟ್ಯಾಚ್ ಮಾಡ್ಕೊಂಡಿದ್ವಿ ಲೈನಿಂಗು, ಸೊ ಈ ತರ ಹಾಕೊಳ್ಳಿ. ನೋಡಿ, ಪೈಪಿಂಗ್ ಕೆಳಗಡೆ ಹೋಗ್ಲಿ. ಸೊ ಇದನ್ನ ಈ ರೀತಿ ಹಾಕೊಳ್ಳಿ. ಇದು ಹಾಕೊಳ್ಳೋಕ್ ಮುಂಚೆ ಫಸ್ಟ್ ನಾವು ಮೈನ್ ಫ್ಯಾಬ್ರಿಕ್ ನ ಹಾಕೊಂಡ್ಬಿಡೋಣ. ನೋಡಿ, ಮೈನ್ ಫ್ಯಾಬ್ರಿಕ್ ನ ಸೀದಾ ಹಾಕೊಳ್ಳಿ, ಈ ರೀತಿ ಸೀದಾ ಹಾಕೊಳ್ಳಿ ಮೈನ್ ಫ್ಯಾಬ್ರಿಕ್ ನ, ಓಕೆನಾ? ಅದ್ರ ಮೇಲೆ ಸೊ ಅದಕ್ಕೆ ಮ್ಯಾಚ್ ಆಗುವಂಥದ್ದು ಅದು ಲೆಫ್ಟ್ ಸೈಡ್ ಅಲ್ಲಿ, ಓಕೆನಾ? ಅದ್ರ ಮೇಲೆ ನಾವೇನು ಪೈಪಿಂಗ್ ಅಟ್ಯಾಚ್ ಮಾಡ್ಕೊಂಡಿದೀವಿ ಅದು ಕೆಳಗಡೆ ಹೋಗ್ಬೇಕು. ಮೈನ್ ಫ್ಯಾಬ್ರಿಕ್ ಸೀದಾ ಹಾಕೊಂಡಿದೀನಿ. ಸೊ ಈ ಪೈಪಿಂಗ್ ಅಟ್ಯಾಚ್ ಮಾಡಿರೋದು ಕೆಳಗಡೆ ಹೋಗಿದೆ. ಸೊ ಉಲ್ಟಾಯಿಂದ ಹಾಕೊಂತ ಇದ್ದೀನಿ ನಾನು. ಸೊ ಅದನ್ನ ಹಾಕೊಂಡು ಫಸ್ಟ್ ಇಲ್ಲಿ ಶೋಲ್ಡರ್ ಅಟ್ಯಾಚ್ ಹತ್ರ ಕರೆಕ್ಟ್ ಆಗಿ ಇಟ್ಕೊಳ್ಬೇಕು ನೀವು ಫಸ್ಟ್. ಸೊ ಕಟಿಂಗ್ ಕರೆಕ್ಟ್ ಆಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗಿ ಬರುತ್ತೆ. ಕಟಿಂಗ್ ಅಲ್ಲಿ ಏನಾದ್ರು ನೀವು ಪ್ರಾಬ್ಲಮ್ ಮಾಡಿದ್ರೆ ನಿಮ್ಗೆ ಇಲ್ಲಿ ನಿಮ್ಗೆ ಏರುಪೇರು ಬಂದ್ಬಿಡುತ್ತೆ. ಸ್ಟಿಚಿಂಗ್ ಮಾಡ್ಬೋದು, ಬಟ್ ತುಂಬಾ ಕಷ್ಟ ಆಗುತ್ತೆ. ಬಿಗಿನರ್ಸ್ಗಂತೂ ತುಂಬಾ ಕಷ್ಟ ಆಗುತ್ತೆ. ನೋಡಿ, ಇಲ್ಲಿ ಕರೆಕ್ಟ್ ಆಗಿ ಬಂದು ಕುತ್ಕೊಂತು. ಸೊ ಈಕ್ವಲ್ ಅಲ್ಲಿ ಇಟ್ಕೊಳ್ಳಿ. ಏನ್ ಸ್ಟಿಚ್ ಹಾಕಿದೀವಿ ನಾವ್ ಇಲ್ಲಿ ಕಾಣುತ್ತೆ ನಮ್ಗೆ, ಆ ಸ್ಟಿಚ್ ಇಂದ ಈ ಕಡೆ ಸ್ಟಿಚ್ ಈ ಕಡೆ ಕಳಿಸಿ, ಸ್ಟಿಚ್ ಇಂದ ಈ ಕಡೆ ನೀಟಾಗಿ ಫಿನಿಶಿಂಗ್ ಬರೋ ತರ ಸ್ಟಿಚ್ ಮಾಡ್ಕೋತಾ ಹೋಗಿ. ಥ್ರೆಡ್ ಪೈಪಿಂಗ್ ಇರೋದ್ರು ಥ್ರೆಡ್ ಮೇಲೆ ಸ್ಟಿಚ್ ಬರಬಾರ್ದು. ಸೊ ಈ ರೀತಿ ಹಾಕೊಳ್ಳೋದ್ರಿಂದ ನೀವ್ ಎಲ್ಲಿ ಸ್ಟಿಚ್ ಹಾಕಿದೀರಾ ಅಂತ ಗೊತ್ತಾಗುತ್ತೆ. ಸ್ಟಿಚ್ ಇಂದ ಈ ಕಡೆಗೆ ನಿಮ್ಗೆ ಸ್ಟಿಚ್ ಹಾಕೊಳಕ್ ಈಸಿ ಆಗುತ್ತೆ. ಸೊ ಅದು ನಾವು ಟರ್ನ್ ಮಾಡಿದಾಗ ನಾವು ಹಾಕಿರೋ ಸ್ಟಿಚ್ ಆಗ್ಲಿ ಯಾವ್ದು ನಮಗ್ ಕಾಣಲ್ಲ, ನೀಟ್ ಫಿನಿಶಿಂಗ್ ಬಂದಿರುತ್ತೆ. ನೋಡಿ, ಇಲ್ಲಿ ಶೋಲ್ಡರ್ ಹತ್ರ ಶೋಲ್ಡರ್ ಅಟ್ಯಾಚ್ ಏನಿದೆ ಅದು ಎರಡು ನೀಟಾಗಿ ಕರೆಕ್ಟ್ ಆಗಿ ಮ್ಯಾಚ್ ಆಗ್ಬೇಕು. ಸೊ ಇದು ಕರೆಕ್ಟ್ ಆಗಿ ಮ್ಯಾಚ್ ಆಗ್ಬೇಕಂದ್ರೆ ನೀವು ಕಟಿಂಗ್ ನ ಕರೆಕ್ಟ್ ಆಗಿ ಮಾಡ್ಕೊಂಡಿರ್ಬೇಕು. ಕಟಿಂಗ್ ವಿಡಿಯೋ ಯಾರು ನೋಡಿಲ್ಲ ನೋಡಿ ಫಸ್ಟ್. ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ರೆಗ್ಯುಲರ್ ಆಗಿ ಇನ್ಮೇಲೆ ನಿಮ್ಗೆ ಒಳ್ಳೊಳ್ಳೆ ಅಪ್ಡೇಟ್ಗಳು ಸಿಗುತ್ತೆ, ಹೊಸ ಹೊಸ ವಿಷಯಗಳು ಸಿಗುತ್ತೆ. ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಗೆ ನೋಟಿಫಿಕೇಶನ್ ಸಿಗುತ್ತೆ. ನಾನು ಮಾಡೋ ಪ್ರತಿಯೊಂದು ವಿಡಿಯೋದು ನಿಮ್ಗೆ ನೋಟಿಫಿಕೇಶನ್ ಸಿಗುತ್ತೆ, ಓಕೆನಾ? ಯಾವ ಪೀಸನ್ನು ಎಳಿಬಾರದು. ಸೊ ಗಮನಿಸ್ಬೇಕು, ನಾನಿಲ್ಲಿ ಯಾವುದೇ ಹಾಫ್ ಪ್ರೆಷರ್ ಫುಟ್ ನ ಹಾಕಿಲ್ಲ. ನಾರ್ಮಲ್ ಟೆನ್ಷನ್ ಏನಿದೆ ನಾನು ಅದರಲ್ಲೇ ಮಾಡ್ತಾ ಇದ್ದೀನಿ. ಶೇಪ್ ಹೇಗಿದೆ ಹಾಗೆ ತಿರುಗಿಸ್ಕೋಬೇಕು. ಸೊ ಇಲ್ಲಿ ನಾನು ಪಾಟ್ ನೆಕ್ ಶೇಪ್ ಹಾಕಿದ್ದೆ, ಅದನ್ನ ಹಾಗೆ ತಿರುಗಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಶೋಲ್ಡರ್ ಅಟ್ಯಾಚ್ ಮಾಡಿರೋದು ಒಂದಕ್ಕೊಂದು ನೀಟಾಗಿ ಜಾಯ್ ಮ್ಯಾಚ್ ಆಗ್ತಾ ಇದೆ. ಸೊ ಅಲ್ಲಿ ನೀಟಾಗಿ ಮ್ಯಾಚ್ ಆಗಿಲ್ಲ ಅಂದ್ರೆ ನಮ್ಗೆ ಇಲ್ಲಿ ಅಪ್ ಅಂಡ್ ಡೌನ್ ಬಂದ್ಬಿಡುತ್ತೆ. ಸೊ ಬ್ಲೌಸ್ ಪ್ರಾಬ್ಲಮ್ ಆಗುತ್ತೆ. ನೀವು ಪ್ರತಿಯೊಂದನ್ನು ಫಾಲೋ ಮಾಡಬೇಕು.
ನೋಡಿ, ಈ ತರ ಸ್ಟಿಚಿಂಗ್ ಆಗಿದೆ ನಮ್ದು. ಸ್ಟಿಚಿಂಗ್ ನೋಡಿ ಈ ತರ ಬಂದಿದೆ. ಓಕೆನಾ? ಈಗ ಇದನ್ನ ಇನ್ನೋಟ್ ಮಾಡ್ಕೊಳ್ಳೋಣ. ಇನ್ನೋಟ್ ಆದ್ರೆ ಟರ್ನ್ ಮಾಡ್ಕೊಳ್ಬೇಕು. ಸೊ ಡಬಲ್ ಸ್ಟಿಚ್ ಬಂದಿರುತ್ತೆ. ನಾವು ಪೈಪಿಂಗ್ ಅಟ್ಯಾಚ್ ಮಾಡುವಾಗ ಒಂದ್ ಸ್ಟಿಚ್ ಬಂದಿರುತ್ತೆ, ಅದಾದ್ಮೇಲೆ ಇನ್ನೋಟ್ ಮಾಡುವಾಗ ಇನ್ನೊಂದು ಸ್ಟಿಚ್ ಹಾಕಿರ್ತೀವಿ. ಸೊ ಡಬಲ್ ಸ್ಟಿಚ್ ಇರುತ್ತೆ, ಯಾವುದೇ ಕಾರಣಕ್ಕೂ ನಿಮ್ಗೆ ಸ್ಟಿಚ್ ಬಿಚ್ಕೊಳ್ಳಲ್ಲ. ಟಾಪ್ ಸೈಡ್ ಆಗ್ಲಿ ಅಥವಾ ಇನ್ಸೈಡ್ ಆಗ್ಲಿ ಸ್ಟಿಚಿಂಗ್ನ ಅವಶ್ಯಕತೆ ಇಲ್ಲ. ನೀವು ನೋಡ್ಬೋದು, ತುಂಬಾ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ಎಷ್ಟು ನೀಟಾಗಿ ಪೈಪಿಂಗ್ ಬಂದಿದೆ ನೋಡಿ, ಹತ್ರದಿಂದ ತೋರಿಸ್ತಾ ಇದ್ದೀನಿ. ಟಾಪ್ ಅಲ್ಲೂ ಅಷ್ಟೇ ಒಂದೇ ಲೆವೆಲ್ ಅಲ್ಲಿ ಪೈಪಿಂಗ್ ಬಂದಿದೆ. ಸೊ ನಿಧಾನಕ್ಕೆ ಮಾಡಿ, ನೀಟಾಗಿ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಏನ್ ಮಾಡ್ಬೇಕು, ಕಾಟನ್ ಎಲ್ಲ ಆದ್ರೆ ಹಾಗೆ ಕೂತ್ಕೊಂಡ್ಬಿಡುತ್ತೆ. ಸೊ ಇದು ಸ್ವಲ್ಪ ಸಿಲ್ಕ್ ಇರೋದ್ರಿಂದ ನೀಟಾಗಿ ಐರನ್ ಮಾಡ್ಕೊಳ್ಬೇಕು, ನೀಟಾಗಿ ಕೂತ್ಕೊಳ್ಳೋ ತರ. ಓಕೆನಾ? ಸೊ ನಮಗೆ ಸ್ಟಿಚಿಂಗ್ ಮಾಡಕ್ ಈಸಿ ಆಗುತ್ತೆ ಐರನ್ ಮಾಡ್ಕೊಂಡ್ರೆ. ಸೊ ಈಗ ಐರನ್ ಮಾಡಿ ತೋರಿಸ್ತೀನಿ ನಾನು. ನೋಡಿ, ನೀಟಾಗಿ ಪೈಪಿಂಗ್ನ ಐರನ್ ಮಾಡ್ಕೊಂಡಿದ್ದೀನಿ. ಸೊ ನೀಟಾಗಿ ಬಂದಿದೆ ನೋಡಿ, ಇಲ್ಲಿ ಕಾಣ್ಬೋದು. ಇಲ್ಲೆಲ್ಲೂ ನಿಮಗೆ ಸ್ಟಿಚ್ ಕಾಣ್ತಾ ಇಲ್ಲ, ಇನ್ಸೈಡು ಎಲ್ಲೂ ನಿಮಗೆ ಸ್ಟಿಚ್ ಕಾಣಿಸ್ತಾ ಇಲ್ಲ. ನೋಡಿ, ಇಲ್ಲಿ ನೀಟ್ ಫಿನಿಶಿಂಗ್ ಬಂದಿದೆ. ಸೊ ಇವಾಗ ನೀವೇನ್ ಮಾಡ್ಕೊಬೇಕು ಅಂತಂದ್ರೆ, ಸೊ ಈ ಸೈಡಿಂದ ಶುರು ಮಾಡೋಣ. ಇಲ್ಲಿಂದ ಲೈನಿಂಗ್ನ ಅಟ್ಯಾಚ್ ಮಾಡ್ಕೊಳ್ಳೋದು ಬೇಗ ಆಗ್ಬಿಡುತ್ತೆ. ಮಾಮೂಲಿ ನೀವೇನು ಬ್ಲೌಸ್ ಸ್ಟಿಚ್ ಮಾಡ್ತೀರಾ ಅದಕ್ಕಿಂತ ಬೇಗ ಆಗುತ್ತೆ. ಸೇಮ್ ಮೇನ್ ಫ್ಯಾಬ್ರಿಕ್ ಮೇಲೆ ಸ್ಟಿಚ್ ಹಾಕೊಳ್ತಾ ಹೋಗೋದು. ಇದೆಲ್ಲ ಇಷ್ಟು ನೀಟಾಗಿ ನಿಮ್ ಪರ್ಫೆಕ್ಟ್ ಆಗಿ ಬರ್ಬೇಕಂದ್ರೆ ಕಟಿಂಗ್ ಅಲ್ಲಿ ಬಹಳ ಇದೆ ಕೆಲಸ. ಕಟಿಂಗ್ ಪಾರ್ಟ್ನ ಯಾರು ಇನ್ನ ನೋಡ್ದಿರಾ ನೋಡ್ತಾ ಇದ್ದೀರಾ, ಸೊ ಕಟಿಂಗ್ ಪಾರ್ಟ್ನ ನೋಡ್ಬಿಟ್ಟು ನೀವು ಬ್ಲೌಸ್ ಸ್ಟಿಚ್ ಮಾಡಕ್ಕೆ ಶುರು ಮಾಡಿ, ಆಯ್ತಾ? ಕಟಿಂಗ್ ಪಾರ್ಟ್ಸ್ನ ನೋಡ್ದಿರಾ ನೀವು ಡೈರೆಕ್ಟ್ ಸ್ಟಿಚ್ ಮಾಡಕ್ ಹೋಗ್ಬೇಡಿ.
ನೋಡಿ, ನೀಟಾಗಿ ಅಟ್ಯಾಚ್ ಆಯ್ತು. ಸೊ ಡೈರೆಕ್ಟ್ ನಿಮ್ಗೆ ಲೈನಿಂಗು ಅಟ್ಯಾಚ್ ಆಗಿದ್ದಾಯ್ತು, ಈಸಿ ಆಯ್ತು. ಓಕೆನಾ? ಸೊ ಈಗ ನಾವು ಡಾಟ್ಸ್ ಇಟ್ಕೊಳ್ಳೋಣ. ಸೊ ಇಷ್ಟೆಲ್ಲ ಆದ್ಮೇಲೆ ಕಮೆಂಟ್ ಬಾಕ್ಸ್ ಅಲ್ಲಿ ಬರುತ್ತೆ ಈ ಕ್ವೆಶನ್ ಅನ್ನೋದು ನನಗೆ ಗೊತ್ತು. ಸ್ವಲ್ಪ ಎಲ್ಲರೂ ನಿಮ್ಗೆ ಎಕ್ಸ್ಟ್ರಾಸ್ ಇದ್ರೆ ಇದನ್ನ ಕಟ್ ಮಾಡ್ಕೊಳ್ಳಿ. ಕಮೆಂಟ್ ಬಾಕ್ಸ್ ಅಲ್ಲಿ ಏನ್ ಬರುತ್ತೆ, ಮೇಡಮ್ ಇದಕ್ಕೆ ಫ್ರಂಟ್ ಪಟ್ಟಿ ಹೇಗೆ ಅಟ್ಯಾಚ್ ಮಾಡ್ತೀರಾ ಅಂತ. ಸೊ ನೋಡಿ, ಫ್ರಂಟ್ ಪಟ್ಟಿ ಅಟ್ಯಾಚ್ ಮಾಡೋದನ್ನು ತೋರಿಸ್ತೀನಿ. ಸೊ ಡಾಟ್ಸ್ ನ ನೋಡಿ ಈ ತರ ಇಟ್ಕೊಂಬಿಡಿ, ಈಸಿ ನಿಮಗೆ. ನಾವು ನಾರ್ಮಲ್ ಬ್ಲೌಸ್ ಏನ್ ಸ್ಟಿಚ್ ಮಾಡ್ತೀವಿ ಅದಕ್ಕಿಂತ ತುಂಬಾ ಈಸಿ. ನೋಡಿ, ಇವಾಗ ಆಲ್ರೆಡಿ ಪೈಪಿಂಗ್ ಮುಗ್ದೋಗಿದೆ, ಲೈನಿಂಗ್ ಅಟ್ಯಾಚ್ ಮಾಡೋದು ಮುಗ್ದೋಗಿದೆ, ಪೈಪಿಂಗು ಒಂದೇ ನೀಟಾಗಿ ಬಂದಿದೆ. ಯಾವುದೇ ಹಾಫ್ ಪ್ರೆಷರ್ ಫುಟ್ ಟೆನ್ಷನ್ ನ ನಾನು ಯೂಸ್ ಮಾಡಿಲ್ಲ. ಓಕೆನಾ? ಸೊ ಅದು ನಿಮ್ಗೆ ತಲೆಯಲ್ಲಿ, ಕೆಲವರು ಹಾಫ್ ಟೆನ್ಷನ್ ನಮ್ ಮಿಷಿನ್ಗೆ ಆಗಲ್ಲ, ನಾವ್ ಹಾಕಕ್ಕಾಗಲ್ಲ, ಈ ತರ ಕಮೆಂಟ್ಸ್ ಎಲ್ಲ ಬರುತ್ತೆ. ನಾನು ಇಲ್ಲಿ ಹಾಫ್ ಪ್ರೆಷರ್ ಫುಟ್ ಯೂಸ್ I ಮಾಡಿಲ್ಲ. So V update channel link comment box ಅಲ್ಲಿ ಪಿನ್ ಮಾಡಿರ್ತೀನಿ, ದಯವಿಟ್ಟು ವಿ ಅಪ್ಡೇಟ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚಾನಲ್ನ ಹೇಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಮುಂದೆ ತಂದಿದ್ದೀರಾ, ಸೊ ಅದಕ್ಕೂ ನೀವು ಅದೇ ತರ ಸಪೋರ್ಟ್ ಮಾಡಬೇಕು. ಹೋಲ್ಸೇಲ್ ಸ್ಯಾರಿ ಮನೇಲೆ ಕೂತ್ಕೊಂಡು ನಿಮ್ಗೆ ಒಂದ್ ರೂಪಾಯಿ ಮೋಸ ಆಗ್ದಿರಂಗೆ ಸ್ಯಾರಿನ ನಿಮ್ಮ ಮನೆ ಬಾಗ್ಲಿಗೆ ತಲುಪಿಸ್ತೀನಿ. ಹೋಲ್ಸೇಲ್ ಸ್ಯಾರಿನಲ್ಲಿ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ. ಓಕೆನಾ? ನಿಮ್ದು ಎಲ್ಲೇ ಇರ್ಲಿ ನಿಮ್ಗೆ ಸ್ಯಾರಿ ತಪ್ಪಿಸೋ ಜವಾಬ್ದಾರಿ ನಂದು. ಸೊ ನೆಕ್ಸ್ಟ್ ಸ್ಯಾರಿದು ಅಪ್ಡೇಟ್ಸ್ ನಿಮ್ಗೆ ಸಿಕ್ಕತ್ತೆ, ವಿ ಅಪ್ಡೇಟ್ ಅಲ್ಲಿ ಸ್ಯಾರಿ ಅಪ್ಡೇಟ್ ಸಿಗುತ್ತೆ. ಸೊ ದಯವಿಟ್ಟು ವಿ ಅಪ್ಡೇಟ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ನೋಡಿ, ಎರಡು ಫ್ರಂಟ್ ಪಾರ್ಟ್ ಡಾಟ್ಸ್ ಹಿಡ್ದಿದ್ದು ಆಯ್ತು. ಸೊ ಈಗ ಇದಕ್ಕೆ ಫ್ರಂಟ್ ಪಟ್ಟಿ ಅಟ್ಯಾಚ್ ಮಾಡ್ಕೊಳ್ಳೋಣ. ಸೊ ಈಗ ಫ್ರಂಟ್ ಪಟ್ಟಿ ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಮೂರ್ ಪೀಸು. ಸೊ ಇಲ್ಲಿ ಮೈನ್ ಫ್ಯಾಬ್ರಿಕ್ ಮಿಕ್ಕಿರೋದ್ರಿಂದ ಎರಡು ಮೈನ್ ಫ್ಯಾಬ್ರಿಕ್ ತಗೊಂಡಿದ್ದೀನಿ, ಒಂದು ಲೈನಿಂಗ್ ಪೀಸ್ ತಗೊಂಡಿದ್ದೀನಿ. ಸೊ ನಿಮ್ ಮೈನ್ ಫ್ಯಾಬ್ರಿಕ್ ಮಿಕ್ಕಿಲ್ಲ ಅಂದ್ರೆ ನೀವು ಲೈನಿಂಗು ಅಥವಾ ರೀಚಬಲ್ ಕಲರ್ ಯಾವ್ದಾದ್ರು ತಗೊಳ್ಳಿ. ಸೊ ಲೈನಿಂಗಿಗಿನ್ನ ಮೇನ್ ಫ್ಯಾಬ್ರಿಕ್ ಇದ್ರೆ ಎಕ್ಸ್ಟ್ರಾ ಇದ್ರೆ ಕಟ್ ಮಾಡ್ಕೊಂಡ್ಬಿಡೋಣ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಸೊ ಫೋಲ್ಡ್ ಮಾಡ್ಕೊಂಡು ಇವಾಗ ಕಟ್ ಮಾಡ್ಕೊಳ್ಳಿ ಎಕ್ಸ್ಟ್ರಾ ಇದ್ರೆ. ನೋಡಿ, ಸೀದಾ ಹಾಕೊಳ್ಳಿ, ಇದು ಸೀದಾ ಈ ತರ ಹಾಕೊಂಡು ಒಂದು ಸ್ಟಿಚ್ ಹಾಕೊಳ್ಳಿ. ನಿಮ್ಗೆ ಬಿಗಿನರ್ಸ್ ಈಸಿ ಮೆಥಡ್ ಅಲ್ಲಿ ತೋರಿಸ್ತೀನಿ. ಒಂದು ಸ್ಟಿಚ್ ಹಾಕೊಂಡ್ಬಿಡಿ ಈ ತರ ಹಾಕೊಂಡು. ಸೊ ಇಷ್ಟ ಆದ್ಮೇಲೆ ನೋಡಿ, ಇದನ್ನ ಸುತ್ಕೊಳ್ಳಿ, ಓಕೆನಾ? ಇದೇನಿದೆ ಇದು ಹೀಗೆ ಇರ್ಲಿ. ಸೊ ಇದನ್ನ ಈ ರೀತಿ ಸುತ್ಕೊಂಡು ಈಗ ಎರಡು ಪೀಸ್ನ ಇದ್ರ ಮೇಲಿಟ್ಟು ಇನ್ನೊಂದು ಸ್ಟಿಚ್ ಹಾಕೊಳ್ಳಿ.
ಈಗ ಇದನ್ನ ಟರ್ನ್ ಮಾಡ್ಕೊಳ್ಳೋಣ. ಈ ತರ ಎಳ್ಕೊಂಡ್ರೆ ಅದು ಬಂದ್ಬಿಡುತ್ತೆ ಈಸಿಯಾಗಿ, ಏನ್ ಕಷ್ಟ ಏನ್ ಪಡೋದು ಬೇಡ. ನೋಡಿ, ಸೊ ಎರಡು ಪೀಸ್ ಇದೇ ತರಾನೇ ಅಟ್ಯಾಚ್ ಮಾಡ್ಕೊ. ಇಲ್ಲೊಂದ್ ಸ್ವಲ್ಪ ಸ್ಟ್ರೈಟ್ ಆಗಿ ಸ್ಟಿಚ್ ಹಾಕೊಂಡು ಎಕ್ಸ್ಟ್ರಾಸ್ ಏನಿದೆ ಅದು ಕಟ್ ಮಾಡ್ಕೊಳ್ಳೋಣ. ಹಾಗೆ ಈ ಸೈಡು ಅಷ್ಟೇ, ಇಲ್ಲಿ ಸ್ಟ್ರೈಟ್ ಆಗಿ ಸ್ಟಿಚ್ ಮಾಡ್ಕೊಂಡು ಈ ಎಕ್ಸ್ಟ್ರಾ ಏನಿದೆ ಇದನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈಗ ಈ ಸೈಡು ನಿಮಗೆ ಸ್ಟಿಚ್ ಮಾಡೋವಾಗ ಐಡಿಯಾ ಬಂದ್ಬಿಡುತ್ತೆ, ಮಾಡ್ಬೋದು ಆರಾಮಾಗಿ. ಒಂದ್ ಸಾರಿ ಈ ಮೆಥಡ್ ಅಲ್ಲಿ ಸ್ಟಿಚ್ ಮಾಡಿ. ನೀವು ನಾರ್ಮಲ್ ಬ್ಲೌಸ್ಗೆ ಏನ್ ಚಾರ್ಜ್ ತಗೊಳ್ತೀರಾ ಅದಕ್ಕಿನ್ನ ಎಕ್ಸ್ಟ್ರಾ ಅಮೌಂಟ್ ನೀವು ಇದಕ್ಕೆ ಕೇಳ್ಬೋದು. ಏನಕ್ಕಂದ್ರೆ ನೀಟ್ ಫಿನಿಶಿಂಗ್ ಅಷ್ಟಿರುತ್ತೆ ಈ ಬ್ಲೌಸ್ ಅಲ್ಲಿ. ಸೊ ಈಗ ಸ್ಟಿಚ್ ಹಾಕೊಳ್ಳೋಣ.
ನೋಡಿ ನೋಡಿ ನೀಟ್ ಫಿನಿಶಿಂಗ್ ಜೊತೆಗೆ ಪೈಪಿಂಗ್ ಜೊತೆಗೆ ಫ್ರಂಟ್ ಪಾರ್ಟ್ ರೆಡಿ ಆಯ್ತು. ಸೊ ಉಪ್ಪಟ್ಟಿ ನಾರ್ಮಲ್ ಬ್ಲೌಸಿಗೆ ನೀವು ಹೇಗೆಲ್ಲ ಅಟ್ಯಾಚ್ ಮಾಡ್ಕೊಳ್ತೀರಾ ಸೇಮ್ ಅದೇ ತರ ಅಟ್ಯಾಚ್ ಮಾಡ್ಕೊಳ್ಳಿ. ನಾನು ಅದನ್ನೆಲ್ಲ ಏನ್ ತೋರ್ಸಲ್ಲ. ಸೊ ಇವಾಗ ಬ್ಯಾಕ್ ಅಲ್ಲಿ ನಾವು ಪೈಪಿಂಗ್ ಕೊಡ್ಬೇಕು. ಸೊ ಯಾವ ರೀತಿ ಕೊಡ್ತೀನಿ ಪೈಪಿಂಗ್ ನ? ಸೊ ಎಕ್ಸ್ಟ್ರಾಸ್ ಇದ್ರೆ ಕಟ್ ಮಾಡ್ಕೊಂಬಿಡಿ. ಸೊ ಫಸ್ಟು ನಾನು ಪೈಪಿಂಗ್ ಕೊಡ್ತೀನಿ. ಏನಕ್ಕಂದ್ರೆ ನಾನು ಇನ್ನೋಟ್ ಮಾಡಲ್ಲ ಬ್ಯಾಕ್ ಪಾರ್ಟ್. ಏನಕ್ಕಂದ್ರೆ ಪಟ್ಟಿ ಪೀಸೆ ಕಟ್ಕೊಳ್ಬೇಕಿಲ್ಲ ಅಂದ್ರೆ ಬ್ಯಾಕ್ ಅಲ್ಲಿ ಎತ್ಕೊಳ್ಳೋ ತರ ಆಗುತ್ತೆ. ಸೊ ಪ್ರತಿಯೊಂದು ಬ್ಲೌಸ್ಗೂ ನಾನು ಪಟ್ಟಿ ಪೀಸೆ ಕಟ್ತೀನಿ. ಸೊ ಇದು ಅಷ್ಟೇ. ಸೊ ಬ್ಯಾಕ್ ಪಾರ್ಟ್ ಅಲ್ಲಿ ಅರ್ಧ ಇಂಚು ಮಾರ್ಜಿನ್ಗೆ ಕರೆಕ್ಟಾಗಿ ಈ ತರ ಇಟ್ಕೊಂಡು, ತುಂಬಾ ಎಡ್ಜಲ್ಲಿ ಇಟ್ಕೊಂಬೇಡಿ. ಅರ್ಧ ಇಂಚ್ ಮಾರ್ಜಿನ್ ನಾವು ಆ ಪಟ್ಟಿ ಕಟ್ಟಕ್ಕೆ ಅಂತ ಬಿಟ್ಕೊಂಡಿರ್ತೀವಿ. ಸೊ ಅರ್ಧ ಇಂಚಿಗೆ ಕರೆಕ್ಟಾಗಿ ನೀವು ಈ ಪೈಪಿಂಗ್ ನ ಹಾಕೊಳ್ಳಿ. ನೋಡಿ, ನಾನು ಪೈಪಿಂಗ್ ಕಟ್ಕೊಂಡಿದ್ದೀನಿ. ಈಗ ಇದ್ರ ಮೇಲೆ ನಾನು ಪಟ್ಟಿ ಪೀಸ್ ಕಟ್ಕೊಳ್ತೀನಿ. ಸೊ ಈ ತರ ನೀವು ಸ್ಟಿಚ್ ಹಾಕೊಳಕ್ ಗೊತ್ತಾಗಿಲ್ಲ ಅಂದ್ರೆ ಫಸ್ಟ್ ಇದನ್ನ ನೀವೇನ್ ಮಾಡ್ಬೇಕು, ಎಡ್ಜಲ್ಲಿ ಸ್ಟಿಚ್ ಹಾಕೋಬಿಡಿ. ಪಟ್ಟಿ ಪೀಸ್ ಏನಿದೆ ಈ ತರ ಫೋಲ್ಡ್ ಮಾಡ್ಬಿಟ್ಟು ಎಡ್ಜಲ್ಲಿ ಸ್ಟಿಚ್ ಹಾಕೊಳ್ಳಿ ಈ ರೀತಿ, ಓಕೆನಾ? ಸೊ ಈ ರೀತಿ ಹಾಕೊಂಡ್ಮೇಲೆ ಇದನ್ನ ಉಲ್ಟಾ ಹಾಕೊಳ್ಳಿ, ಈ ರೀತಿ ಉಲ್ಟಾ. ಇಲ್ಲಿ ನಾವು ಸ್ಟಿಚ್ ಹಾಕಿರೋದು ನಮಗ್ ಕಾಣಿಸ್ತಾ ಇರುತ್ತೆ. ಸೊ ಇದ್ರ ಮೇಲೆ ಇದನ್ನ ಇಟ್ಟು ಏನ್ ಸ್ಟಿಚ್ ಹಾಕಿದೀವಿ ಆ ಸ್ಟಿಚ್ ಇಂದ ಈ ಕಡೆ ಸೈಡ್ ಬರ್ಬೇಕು. ಸ್ಟಿಚ್ ಮೇಲೆ ಸ್ಟಿಚ್ ಬಂದ್ರೆ ಸ್ಟಿಚ್ ಕಾಣಿಸ್ತಿರುತ್ತೆ, ಈ ಸೈಡ್ ಬರ್ಬೇಕು. ಸ್ಟಿಚ್ಗಿನ ಏನ್ ಒಂದ್ ಪಾಯಿಂಟ್ ಈ ಕಡೆ ಬಂದ್ರೆ ಸಾಕು.
ನೋಡಿ ಈ ರೀತಿ ನೋಡಿ, ಇಲ್ಲಿ ಕಾಣಿಸ್ತಿದ್ಯಾ ಪೈಪಿಂಗ್ ಬಂದಿದೆ ನೋಡಿ. ನೋಡಿ ಈ ತರ ಬಂದಿರುತ್ತೆ. ಈಗ ಇದನ್ನ ಈ ರೀತಿ ಟರ್ನ್ ಮಾಡ್ಕೊಂಡು ಅಥವಾ ಈ ರೀತಿನೇ ಹಾಕೊಳ್ಳಿ. ಈ ರೀತಿ ಟರ್ನ್ ಮಾಡ್ಕೊಂಡು ಈ ತರ ಇಟ್ಕೊಂಡು ಲಾಂಗ್ ಸ್ಟಿಚ್ ಮಾಡ್ಕೊಂಡು ಸೆಂಟರ್ ಸ್ಟಿಚ್ ಹಾಕೊಳ್ಳಿ. ನೋಡಿ ಈ ರೀತಿ. ನೋಡಿ ಬ್ಯಾಕಲ್ಲಿ ಪೈಪಿಂಗ್ ರೆಡಿ ಆಯ್ತು. ನೀಟ್ ಫಿನಿಶಿಂಗ್ ಜೊತೆಗೆ ಪೈಪಿಂಗ್ ರೆಡಿ ಆಯ್ತು. ಸೊ ಇಲ್ಲಿ ಏನ್ ಲಾಂಗ್ ಸ್ಟಿಚ್ ಹಾಕಿದೀನಿ, ಈ ಸೈಡ್ ಇದನ್ನ ಎಮ್ಮಿಂಗ್ ಮಾಡ್ಕೊಂಡು ಇದನ್ನ ಆಮೇಲೆ ನಾನು ಓಪನ್ ಮಾಡ್ಕೊಳ್ತೀನಿ. ಸೊ ಇನ್ನೋಟ್ ಪೈಪಿಂಗ್ ಫುಲ್ ಫಿನಿಶಿಂಗ್ ಜೊತೆಗೆ. ಸೊ ಈ ವಿಡಿಯೋದಲ್ಲಿ ನಿಮ್ಗೆ ಫುಲ್ ಫಿನಿಶಿಂಗ್ ಜೊತೆಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಟ್ಟಿದ್ದೀನಿ. ನೋಡಿ, ಟ್ರೈ ಮಾಡಿ ಹೇಗ್ ಬಂತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. ವಿಡಿಯೋ ಹೇಗೆ ಅನಿಸ್ತು ಅಂತ ಮಿಸ್ ಮಾಡ್ದಿರೋ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಸೊ ನೆಕ್ಸ್ಟ್ ಕಂಪ್ಲೀಟ್ ವಿಡಿಯೋ ತೋರಿಸಿ ಅಂತ ಹೇಳ್ಬಿಟ್ಟು ನೀವು ವಿಡಿಯೋದಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ಕೇಳ್ತೀರಾ ಅಂತ ನನಗೆ ಗೊತ್ತು. ಸೊ ಹುಕ್ಪಟ್ಟಿ ಕಾಜಾಪಟ್ಟಿ ಅಟ್ಯಾಚ್ ಮಾಡ್ಕೊಳ್ಳಿ. ನಾರ್ಮಲ್ ಬ್ಲೌಸ್ಗೆ ಏನ್ ಅಟ್ಯಾಚ್ ಮಾಡ್ಕೊಳ್ತೀರಾ ಆ ಥರ. ಸೊ ಇಲ್ಲಿ ನಾನು ಅಟ್ಯಾಚ್ ಮಾಡೋದಿಲ್ಲ, ಯಾವ್ದು ತೋರ್ಸಲ್ಲ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸುಮಾರಷ್ಟು ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದೀನಿ ಟಾಪಿಕ್. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನ ಇನ್ನೂ ಕ್ಲಿಯರ್ ಆಗಿ ನಿಮ್ಗೆ ಹೇಳ್ಕೊಡ್ತೀನಿ. ಏನದು ಫಿಟ್ಟಿಂಗ್ ಸ್ಟಿಚ್ ಸ್ಟ್ರೈಟ್ ಬರಲ್ಲ ಒಂದು, ಇನ್ನೊಂದು ಪ್ಲಸ್ ಪಾಯಿಂಟ್ ಬರಲ್ಲ. ಆರ್ಮೋಲ್ ಸ್ಲೀವ್ ಹತ್ರ ನಾವೇನ್ ಜಾಯಿಂಟ್ ಬರುತ್ತೆ ಅಲ್ಲಿ ಪ್ಲಸ್ ಪಾಯಿಂಟ್ ಬರಲ್ಲ, ನೀಟ್ ಫಿನಿಶಿಂಗ್ ಬರಲ್ಲ ಫಿಟ್ಟಿಂಗ್ ಸ್ಟಿಚ್ ಅಲ್ಲಿ. ಸೊ ಇದಕ್ಕೆ ತೋರಿಸಿ ಅಂತ ಬರ್ತಾನೆ ಇದೆ. ಸೊ ಹಾಗಾಗಿ ಕ್ಲಿಯರ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಅಲ್ಲಿ ಹೇಳ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ಮಿಸ್ ಮಾಡ್ದಿರಾ ನೋಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಅಥವಾ ಡಿಸ್ಲೈಕ್ ಕೊಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ಆದಷ್ಟು ವಿಡಿಯೋನ ಶೇರ್ ಮಾಡಿ. ಒಂದು ಒಳ್ಳೆ ಆ, ನಿಮ್ಗೆ ಕಂಟೆಂಟ್ ಕೊಟ್ಟಿದ್ದೀನಿ ನೀಟ್ ಫಿನಿಶಿಂಗ್ ಜೊತೆಗೆ. ಏನ್ ನಾನು ತೋರಿಸ್ದೆ ಬ್ಲೌಸ್ ಸೇಮ್ ಅದೇ ತರ ಫಿನಿಶಿಂಗ್ ಜೊತೆಗೆ ನಿಮ್ ಕಣ್ಣೆದುರುಗಡೆನೆ ಮಾಡಿ ತೋರಿಸಿದ್ದೀನಿ. ಕಮೆಂಟ್ ಬಾಕ್ಸ್ ಅಲ್ಲಿ ಏನಂತ ಏನನ್ಸ್ತು ವಿಡಿಯೋ ಬಗ್ಗೆ ಈ ಅನ್ನೋದ್ರ ಬಗ್ಗೆ ನೀವು ಕಮೆಂಟ್ ಹಾಕೋದನ್ನ ಮರಿಬೇಡಿ. ದಯವಿಟ್ಟು ದಯವಿಟ್ಟು ವಿ ಅಪ್ಡೇಟ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿರ್ತೀನಿ. ಇಂಟರ್ಮೀಡಿಯೇಟ್ ಕ್ಲಾಸ್ ಮಾರ್ಚ್ ಹದಿನೇಳನೇ ತಾರೀಕಿಂದ ಶುರು ಆಗ್ತಾ ಇದೆ, ಸೇರ್ಕೊಳ್ಳೋಂಥವ್ರು ಜಾಯಿನ್ ಆಗ್ಬೋದು, ಓಕೆನಾ? ಸೊ ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡಿ. ಆ, ಹೇಳಿದ್ನಲ್ಲ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಡೈಲಿ ನೋಟಿಫಿಕೇಶನ್ ನಿಮ್ಗೆ ಅಪ್ಡೇಟ್ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ನೋಟಿಫಿಕೇಶನ್ ಸಿಗುತ್ತೆ. ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ತೀರಾ ಮೇಡಮ್ ನೆಕ್ಸ್ಟ್ ವಿಡಿಯೋ ಸಿಕ್ಕಿಲ್ಲ, ಅದು ಸಿಕ್ಕಿಲ್ಲ, ಇದು ಸಿಕ್ಕಿಲ್ಲ ಅಂತ. ಕೆಲವರು ಚಾನಲ್ ಚೆಕ್ ಮಾಡಕ್ ಬರಲ್ಲ, ಓಕೆ ಅದನ್ನ ಬಿಡಿ, ಚಾನಲ್ ಚೆಕ್ ಮಾಡಕ್ ಬರಲ್ಲ. ಬಟ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಟಿಫಿಕೇಶನ್ ಡೈಲಿ ಸಿಗುತ್ತೆ, ಡೈಲಿ ನೀವು ನನ್ನ ವಿಡಿಯೋಸ್ನ ನೋಡ್ಬೋದು, ಓಕೆನಾ? ಸೊ ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, bye, thank you.